ಗೃಹ ಸಚಿವರೇ, ನಿಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ನೈಜ ಪೊಲೀಸ್ ಅಧಿಕಾರಿಗಳು ಯಾರೆಂಬುದನ್ನು ನೀವೇ ತಿಳಿಸಬೇಕಾಗಿದೆ. ಶ್ರೀರಾಮ್ ಸೇನೆ ಕಾರ್ಯಕರ್ತರು ಕಸಾಯಖಾನೆಗೆ ಹೋಗ್ತಕ್ಕಂಥ ಗೋವುಗಳನ್ನ ರಕ್ಷಣೆ ಮಾಡೋಕ್ಕೆ ಹೋದ ಸಂದರ್ಭದಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳು ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಇಡೀ ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ ಗೋಹತ್ಯೆ ನಿಷೇಧ ಇದ್ದರೂ ಕೂಡ ಪ್ರತಿನಿತ್ಯ ನಿರಂತರವಾಗಿ ನಿರಂತರವಾಗಿ ಗೋಹತ್ಯೆ ಆಗ್ತಾ ಇದೆ ಅಂದರೆ ಇದಕ್ಕೆ ಕಾರಣ ಯಾರು? ನಿಮ್ಮ ಇಲಾಖೆಯ ದೌರ್ಬಲ್ಯ, ನಿಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಅಸಹಾಯಕ ಪೊಲೀಸ್ ಅಧಿಕಾರಿಗಳಿಂದ ಇವೆಲ್ಲ ನಡೀತಾ ಇದೆ. ಇವತ್ತೇನು ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕು ಇಂಗಳಗಿ ಅನ್ನೋ ಗ್ರಾಮದಲ್ಲಿ ಶ್ರೀರಾಮ್ ಸೇನೆ ಕಾರ್ಯಕರ್ತರ ಮೇಲೆ ಏನು ಗೋಹಂತಕ ಜಿಹಾದಿಗಳು ನರಮೇಧವನ್ನು ಮಾಡಿದಾರಲ್ಲ, ಅದರ ವಿಚಾರವಾಗಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ನಾನು ಈ ರಾಜ್ಯದ ಗೃಹ ಮಂತ್ರಿಗಳಿಗೆ ಒಂದು ಮಾತು ಕೇಳೋಕ್ಕೆ ಮಾಧ್ಯಮ ಮುಖಾಂತರ ಇಷ್ಟಪಡ್ತಾ ಇದ್ದೀನಿ. ಗೃಹ ಸಚಿವರೇ, ನಿಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ನೈಜ ಪೊಲೀಸ್ ಅಧಿಕಾರಿಗಳು ಯಾರೆಂಬುದನ್ನು ನೀವೇ ತಿಳಿಸಬೇಕಾಗಿದೆ. ಯಾಕೆಂದರೆ ಇವತ್ತೇನಾದ್ರು ಶ್ರೀರಾಮ್ ಸೇನೆ ಕಾರ್ಯಕರ್ತರು ಕಸಾಯಖಾನೆಗೆ ಹೋಗ್ತಕ್ಕಂಥ ಗೋವುಗಳನ್ನ ರಕ್ಷಣೆ ಮಾಡೋಕ್ಕೆ ಹೋದ ಸಂದರ್ಭದಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳು ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಯಾಕೆ? ಹಾಗಾದರೆ ಇವ್ರು ಯಾರು, ಪೊಲೀಸರ ಅಥವಾ ನೈಜ ಪೊಲೀಸರ ನಮಗೆ ಬೇಕಾಗಿದೆ. ಇಡೀ ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ ಗೋಹತ್ಯೆ ನಿಷೇಧ ಇದ್ದರೂ ಕೂಡ ಪ್ರತಿನಿತ್ಯ ನಿರಂತರವಾಗಿ ನಿರಂತರವಾಗಿ ಗೋಹತ್ಯೆ ಆಗ್ತಾ ಇದೆ ಅಂದರೆ ಇದಕ್ಕೆ ಕಾರಣ ಯಾರು? ನಿಮ್ಮ ಇಲಾಖೆಯ ದೌರ್ಬಲ್ಯ, ನಿಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಅಸಹಾಯಕ ಪೊಲೀಸ್ ಅಧಿಕಾರಿಗಳಿಂದ ಇವೆಲ್ಲ ನಡೀತಾ ಇದೆ. ಹಾಗಾದರೆ ನಾವೇನಾದ್ರು ಗೋವುಗಳನ್ನ ರಕ್ಷಣೆ ಮಾಡೋಕೆ ಹೋದರೆ ನಮಗೆ ಹೇಳ್ತೀರ ನೈತಿಕಗಿರಿ ಪೊಲೀಸ್ ಅಂತೀರ. ಹಾಗಾದ್ರೆ ನೀವ್ಯಾರು? ನೀವ್ಯಾರ್ರೀ ಗೃಹ ಸಚಿವರೇ? ನೀವು ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಇಲ್ಲ ಅಂದರೆ ರಾಜ್ಯದ ಜನ ನಿಮ್ಮನ್ನು ಬೀದಿ ಬೀದಿಲಿ ಅಟ್ಟಾಡ್ಸ್ಕೊಂಡು ಹೊಡೆಯುವಂಥ ಸಂದರ್ಭ ನಿರ್ಮಾಣ ಆಗ್ತಾ ಇದೆ. ಹುಷಾರು ಹೇಳ್ತಾ ಇದ್ದೀವಿ. ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಹಿಂದೂ ಕಾರ್ಯಕರ್ತನಿಗೆ ಏನಾದರೂ ಒಬ್ಬ ಪೊಲೀಸ್ ಅಧಿಕಾರಿಗಳಾಗಲಿ, ಬೇರೆ ಸಂದರ್ಭದಲ್ಲಾಗಲಿ ಅಥವಾ ಗೋಹತ್ಯೆ ವಿಚಾರದಲ್ಲಾಗಲಿ ಅವರ ಮೇಲೆ ಏನಾರು ದಬ್ಬಾಳಿಕೆ ದೌರ್ಜನ್ಯ ನಡೆದರೆ ರಾಜ್ಯಾದ್ಯಂತ ಏನು ಈ ಆಕ್ರೋಶದ ಬೆಂಕಿ ಜ್ವಾಲೆ ಎದ್ದೇಳುವಂಥ ಸಂದರ್ಭ ನಿರ್ಮಾಣ ಆಗ್ತಾದೆ ಅನ್ನೋದು ನೆನಪಿಟ್ಕೋಬೇಕಾಗಿದೆ. ಗೃಹ ಸಚಿವರೇ, ಇವತ್ತು ಹೇಳ್ತಾ ಇದ್ದೀವಿ, ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಪ್ರತಿನಿತ್ಯ ಗೋಹತ್ಯೆ ನಡೀತಾ ಇದೆ. ಗೋ ನಿಷೇಧ ಕಾಯ್ದೆ ಇದ್ರೂ ಕೂಡ ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರೆ, ಕಣ್ಮುಚ್ಚಿ ಕೂತಿದ್ದಾರೆ. ಕೆಲವೊಂದು ಸಂದರ್ಭದಲ್ಲಿ ನಮಗೆ ಈ ಸಾರ್ವಜನಿಕರು ಕರೆ ಮಾಡಿ ಹೇಳ್ತಾರೆ, ಸ್ವಾಮಿ ನೋಡಿ ಗೋಗಳು ಹೋಗ್ತದೆ ಕಸಾಯಖಾನೆಗೆ, ಪೊಲೀಸರು ಹಣ ಇಸ್ಕೊಂಡು ಮಾಮೂಲಿ ಇಸ್ಕೊಂಡು ಬಿಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಪೊಲೀಸ್ ಅಧಿಕಾರಿಗಳು, SP ಅವರು ಇವತ್ತು ಏನು ಮಾಡ್ತಾ ಇದ್ದಾರೆ? ನಿಮಗಿದು ರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯ ನಿಮ್ದು ಇಲ್ವಾ? ಯಾಕೆ ನಿಮಗೆ ಇದಕ್ಕೆ ಸರ್ಕಾರದಿಂದ ಸಂಬಳ ಕೊಡಲ್ವಾ? ಬರೀ ನೀವೆಲ್ಲರೂ ಬೇರೆ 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 ಥರ ಈ ಟ್ರಾಫಿಕ್ಕು ಮತ್ತು ಮತ್ತೊಂದು ಮಾಡೋದಕ್ಕೆ ಮಾತ್ರ ನಿಮಗೆ ಅಧಿಕಾರ ಇರ್ತಕ್ಕಂಥದ್ದು. ಇದು ನಿಮ್ಮ ಕೆಲಸ ಆಗಿದೆ. ನೀವು ಮಾಡಲಿಲ್ಲ ಅಂತಂದರೆ ನಾವು ಮಾಡ್ತೀವಿ. ನೀವು ಏನ್ರಿ ನಮ್ಮ ಮೇಲೆ ಕೇಸು ಮತ್ತೊಂದು ಮಗದೊಂದು ಗುಂಡಾ ಕಾಯ್ದೆ ರೌಡಿ ಇವೆಲ್ಲ ಆಗ್ಬೋದು, ನೋ ಪ್ರಾಬ್ಲಮ್, don't worry. ನಾವು ಯಾವುದಕ್ಕೂ ಹೆದರಲ್ಲ. ದೇಶ ರಕ್ಷಣೆಗೋಸ್ಕರ ನಮ್ಮ ತಾಕತ್ತು ತೋರಿಸೇ ತೋರಿಸಿ ನಾನು ಈ ಸಂದರ್ಭ ಹೇಳ್ತೀನಿ. ಜನಕೇರೆ ಹೇಮಂತ್, ಶ್ರೀರಾಮ್ ಸೇನೆ ಜಿಲ್ಲಾಧ್ಯಕ್ಷರು, ಹಾಸನ.
ಜೈ ಶ್ರೀರಾಮ್.
Mendu news network, ಸತ್ಯದ ಕನ್ನಡಿ.